ಆ, ಸಹಕಾರ ಇಲಾಖೆಯ ಜಂಟಿ ನಿರ್ದೇಶಕರಾಗಿದ್ದಂಥವರು doctor H R Krishnegowda sir ಅವರು. ಅವರು ಅನಿವಾರ್ಯ ಕಾರಣಗಳಿಂದ ಬರಲಾಗಲಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ರು. ಈ ಸಮಾರಂಭವನ್ನು ಆಯೋಜನೆ ಮಾಡಿದಂತಹ ನನ್ನ ಎಲ್ಲ ವಿದ್ಯಾರ್ಥಿ ಮಿತ್ರರು, ಮಾಧ್ಯಮ ಸ್ನೇಹಿತರು ಮತ್ತು ಇಲ್ಲಿ ಆಸೀನರಾಗಿರ್ತಕ್ಕಂಥ ಹಿರಿಯರು, ಆ, ಮತ್ತೆ ಸಹೋದರ ಸಹೋದರಿಯರು, ಆ, ಹಿರಿಯ ವಿದ್ಯಾರ್ಥಿ ಮಿತ್ರರು, ಈಗ ಇರ್ತಕ್ಕಂಥ ವಿದ್ಯಾರ್ಥಿ ಮಿತ್ರರು, ಮತ್ತೆ ನನ್ನ ಜೊತೆ ಆ, ಉಪನ್ಯಾಸಕರು ಕೆಲಸ ಮಾಡಿರ್ತಕ್ಕಂಥ ಅನೇಕ ಆ, ನನ್ನ ಸನ್ಮಿತ್ರರು, ನಾನು ಈ ಒಂದು ಸಮ ಸಮ- ಸಮಯದಲ್ಲಿ ಮತ್ತು ಸಮಾರಂಭದಲ್ಲಿ ಆ, ನಿಮ್ಮ ಆಶೋತ್ತರಗಳನ್ನು ಈಡೇರಿಸುವುದಿಲ್ಲ. ಯಾಕೆಂತ ಹೇಳಿದ್ರೆ ಸಮಯಾವಕಾಶದ ಕೊರತೆ ಇದೆ. ಅದು ಈಗ ಉಚಿತವೂ ಕೂಡ ಅಲ್ಲ ಅಂತ ನಾನು ಭಾವಿಸಿದ್ದೇನೆ. ಒಂದು ಜನಪ್ರಿಯ ನಾಣ್ಣುಡಿ ಇದೆ. ಆ ಒಂದು ಅದು ಏನು ಅಂತ ಹೇಳಿದ್ರೆ, ಬದುಕು ಒಂದು ಪುಸ್ತಕವಿದ್ದಂತೆ, ಮೊದಲ ಪುಟ ಈಗಾಗಲೇ ಭರ್ತಿ ಆಗಿರುತ್ತದೆ, ನಾವು ಹುಟ್ಟಿದಂತ ದಿನಾಂಕ. ಮತ್ತೆ ಕೊನೆಯ ಪುಟನೂ ಕೂಡ ಭರ್ತಿ ಆಗಿರ್ತದೆ, ಸಾಯತಕ್ಕಂಥದ್ದು ನಿಶ್ಚಿತ. ಅದು ಕೂಡ ಇಲ್ಲಿ ನಮಗೆ ಅಕಾಡೆಮಿಕ್ ಆಗಿ ಹೇಳುವುದಾದ್ರೆ, ಆ, ನಾನು ಕಾಲೇಜಿಗೆ ಸೇರಿದಂತ ದಿನಾಂಕ ಮೊದಲನೆಯ ಪುಟದ ಪುಟದ ಮೊದಲನೆಯ ಪುಸ್- ಪುಸ್ತಕದ ಮೊದಲನೆಯ ಪುಟ ಅದು. ಮತ್ತೆ ನಿವೃತ್ತಿ ಆಗಿರ್ತಕ್ಕಂಥದ್ದು ಆ ಒಂದು ಪುಸ್ತಕದ ಅಂತ್ಯದ ಪುಟ. ಈ ಎರಡು ಪುಟಗಳ ನಡುವೆ ಇರತಕ್ಕಂಥ ಅಂತರವನ್ನ ನಾನು ಹೇಗೆ ಭರ್ತಿ ಮಾಡಿದ್ದೀನಿ ಅಂತ ಬಿಟ್ಟು ನೀವೆಲ್ಲ ಹೇಳಿದ್ದೀರಾ. ಈಗ ಅದನ್ನ ಮತ್ತೆ ನಾನು ಹೇಳೋದಿಲ್ಲ. ಯಾಕಂತ ಹೇಳಿದ್ರೆ ನನ್ನ ಕೆಲಸ ನೀವೆಲ್ಲ ಮುಗಿಸಿದ್ದೀರಾ. ನಾನು ಈ ಕಾಲೇಜಿನಲ್ಲಿ ಏನೇನು ಮಾಡಿದೆ ಮೂವತ್ತೈದು ವರ್ಷ ಅಂತ ಹೇಳ್ಬಿಟ್ಟು ಎಲ್ಲದನ್ನೂ ಕೂಡ ನಮ್ಮ ವಿದ್ಯಾರ್ಥಿ ಮಿತ್ರರು ಈಗಾಗಲೇ ಅದನ್ನ ಪ್ರಸ್ತುತಪಡಿಸಿರುವುದರಿಂದ ನನ್ನ ಕೆಲಸವನ್ನ ನೀವು ಕಡಿಮೆ ಮಾಡಿದ್ದೀರಾ. ಮತ್ತೆ ಈ ಸಮಯ ಅವಕಾಶ ತುಂಬಾ ಕಡಿಮೆ ಇರುವುದರಿಂದ ಮತ್ತೆ ನಾನು ಅದನ್ನು ರಿಪೀಟ್ ಮಾಡೋದಿಲ್ಲ. ಶೇಕ್ಸ್ಪಿಯರ್ ಒಂದು ಮಾತು ಹೇಳ್ತಾರೆ, ನೀನು ಯಾರು ಎಂದು ಹೇಳುತ್ತೇನೆ, ಮೊದಲು ನಿನ್ನ ಸ್ನೇಹಿತರು ಯಾರು ಎಂದು ನನಗೆ ತಿಳಿಸು ಅಂತ. ಹಾಗಾದರೆ ನೀನು ಯಾರು ಎಂದು ಹೇಳುತ್ತೇವೆ, ಮೊದಲು ನಿನ್ನ ವಿದ್ಯಾರ್ಥಿಗಳನ್ನು ಹೇಳುವಂತ. ಹಾಗಾಗಿ ನನ್ನ ವಿದ್ಯಾರ್ಥಿಗಳು ಯಾರು ಎಂದು ಈಗ ತಿಳಿದಿದೆ. ಇದರ ಮೂಲಕ ನಾನು ಯಾರು ಎಂದು ಎಲ್ಲರೂ ಕೂಡ ಗೊತ್ತಾಗಿದೆ. ಅದಕ್ಕೆ I will tell you who are you and what are you. First tell me who are your friends ಅಂತ. ನನ್ನ ನಾನು ಯಾರ ಜೊತೆಯಲ್ಲಿ ಓಡಾಡ್ತಿರ್ತೀನಿ ಎನ್ನುವುದರ ಆಧಾರದ ಮೇಲೆ ನನ್ನ ವ್ಯಕ್ತಿತ್ವ ಕೂಡ ಅವಲಂಬಿತವಾಗಿರುತ್ತದೆ. ಹಾಗೆಯೇ ಈ ಒಂದು ಸಂದರ್ಭದಲ್ಲಿ I will tell you who are you, first tell me who are your students, what they are and what position they have occupied now. So ಇದು ಏನು ಹೇಳುತ್ತದೆ ಅಂತ ಹೇಳಿದ್ರೆ, ನಾನು ಯಾರು ಎನ್ನುವುದನ್ನ ಈ ವೇದಿಕೆಗೆ ನೀವು ಆಗಲೇ ಹೇಳಿದ್ದೀರಾ. ನೀವು ಯಾವ ಯಾವ ಹುದ್ದೆಯನ್ನು ಅಲಂಕರಿಸಿದ್ರೆ ಸಮಾಜದಲ್ಲಿ ಅಂತಕ್ಕಂಥದ್ರ ಮುಖಾಂತರ ನಾನು ಯಾರು ಎಂದು ಏನು ಬಿಂಬಿತವಾಗಿರ್ತದೆ ಸಮಾಜಕ್ಕೆ.
ವಿನೋಬಾ ಭಾವೆ ಅವರು ಒಂದು ಕಡೆ ಹೇಳ್ತಾರೆ, ಉತ್ತಮ ಗುರು ತನ್ನ ಶಿಷ್ಯರಿಂದಲೇ ಗುರುತಿಸಲ್ಪಡುತ್ತಾನೆ. ಯಾವ ಶಿಷ್ಯ ತನ್ನ ಗುರುವಿಗಿಂತ ಮುಂದೆ ಹೋಗುತ್ತಾನೆಯೋ ಅವನೇ ಶ್ರೇಷ್ಠ ಗುರು. ನೀವೆಲ್ಲರೂ ಕೂಡ ನಮಗಿಂತ ಮುಂದೆ ಹೋಗಬೇಕು. ಆಗ ಮಾತ್ರ ನಮ್ಮ ಐಡೆಂಟಿಟಿ, ನಮ್ಮ ಗುರುತು ಸಮಾಜದಲ್ಲಿ ಉಳಿ ಉಳಿದುಕೊಳ್ಳುತ್ತದೆ. ನಮ್ಮನ್ನ ನಿಜವಾಗಿಯೂ ಕೂಡ ಗುರುಗಳು ಅಂತ ಒಪ್ಕೊಳ್ತಾರೆ. ನನ್ನ ವಿದ್ಯಾರ್ಥಿಗಳೆಲ್ಲರೂ ಕೂಡ ಆ ದಿಕ್ಕಿನಲ್ಲಿ, ಆ ದಿಸೆಯಲ್ಲಿ ಸಾಗಿದಾರ ಅಂತ ಹೇಳ್ಬಿಟ್ಟು ನಾನಾದ್ರೂ ಭಾವಿಸಿದ್ದೀನಿ. ವಿದ್ಯಾರ್ಥಿ ಮಿತ್ರರೇ, ಆ ವಿದ್ಯಾರ್ಥಿಗಳಲ್ಲಿ ವಿದ್ಯಾರ್ಥಿಗಳೆಲ್ಲರೂ ಕೂಡ ಕಾಲೇಜಿನ ಆಸ್ತಿ ಆಗಿರ್ತಾರೆ. ಕಾಲೇಜಿನ ಆಸ್ತಿ ಯಾವುದು ಅಂತ ಹೇಳಿದ್ರೆ ಕೇವಲ ದೊಡ್ಡ ದೊಡ್ಡ ಕಟ್ಟಡಗಳಲ್ಲ, ಕಾಲೇಜಿನ ಆಸ್ತಿ ವಿದ್ಯಾರ್ಥಿಗಳು. ವಿದ್ಯಾರ್ಥಿಗಳ ಮೂಲಕ ಕಾಲೇಜಿಗೆ ಬರ್ತಕ್ಕಂಥದ್ದು ಏನು ಕ್ರೆಡಿಟ್. ವಿದ್ಯಾರ್ಥಿಗಳಿಲ್ಲದಿದ್ರೆ ಕಾಲೇಜಲ್ಲಿ ಇರೋದಿಲ್ಲ, ವಿದ್ಯಾರ್ಥಿಗಳಿಲ್ಲದಿದ್ರೆ ಮೇಷ್ಟ್ರುಗಳಿಗೆ ಏನು ಕೆಲಸ ಇರೋದಿಲ್ಲ. ಹಾಗಾಗಿ ನೀವು ನಮಗೆ ಗೌರವವನ್ನ, ನೀವು ನಮ್ಮ ನಮ್ಮ ಕಾಲೇಜಿಗೆ ಗೌರವವನ್ನು ತಂದುಕೊಟ್ಟಿರ್ತಕ್ಕಂತಹ ವ್ಯಕ್ತಿಗಳು, ನಿಮ್ಮನ್ನ ನಾವು ಪೂಜೆ ಮಾಡಬೇಕು. ವಿದ್ಯಾರ್ಥಿ ಮಿತ್ರರೇ, ನೀವು ಯಾವುದಾದ್ರೂ ಆ ಕ್ರೀಡೆಯಲ್ಲಿ ಎಕ್ಸೆಲ್ ಸಾಧಿಸಬಹುದು. ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೀವು ಭಾಗವಹಿಸಿ ಏನು ಪದಕಗಳನ್ನು, ಗೌರವವನ್ನು ತಂದಾಗ ಕೀರ್ತಿ ಸಲ್ಲುವುದು ಕಾಲೇಜಿಗೆ. ಯಾವ ಕಾಲೇಜಿನ ರೆಪ್ರೆಸೆಂಟ್ ಮಾಡಿದ್ದೆ ನೀನು? ಶಾಂತಿ ಕಾಲೇಜು, ಓ ಶಾಂತಿ ಕಾಲೇಜಿನ ವಿದ್ಯಾರ್ಥಿ, ಶಾಂತಿ ಕಾಲೇಜು ಅಂತಕ್ಕಂಥದ್ದು ನಿಮ್ಮಿಂದ, ವಿದ್ಯಾರ್ಥಿಗಳಿಂದ ಕಾಲೇಜಿಗೆ ಗೌರವ ಬರ್ತಕ್ಕಂಥದ್ದು. ಅದೇ ರೀತಿ ನೀವು ಸಮಾಜದಲ್ಲಿ ಉತ್ತಮವಾದಂತಹ ಸೇವೆಯನ್ನು ಸಲ್ಲಿಸಿದಾಗ ನೀನ್ ಯಾವ ಕಾಲೇಜಿನಲ್ಲಿ ಓದಿದ್ದೆ ಅಂತ ಹೇಳಿ ಜನರು ಕೇಳ್ತಾರೆ. ನೀನ್ ಯಾವ ಊರು ಅಥವಾ ನಿಂದ ಎಷ್ಟು ಎಕರೆ ಆಸ್ತಿ ಇದೆ ಅಂತ ಕೇಳೋದಿಲ್ಲ, ಯಾವ ಕಾಲೇಜು, ಯಾವ ಮೇಷ್ಟ್ರು ಪಾಠ ಮಾಡಿದ್ದು ಅಂತ ಹೇಳಿ ಕೇಳ್ತಾರೆ. ಹಾಗಾಗಿ ವಿದ್ಯಾರ್ಥಿಗಳಿಂದ ಕಾಲೇಜಿಗೆ ಗೌರವ, ಅದರ ಮುಖಾಂತರ ಗುರುಗಳಿಗೆ ಗೌರವ ಬರ್ತದೆ ಅಂತ ಹೇಳ್ಬಿಟ್ಟು ನಾನಾದ್ರೂ ಭಾವಿಸಿದ್ದೀನಿ. ವಿದ್ಯಾರ್ಥಿ ಮಿತ್ರರೇ, ಆ ಉತ್ತಮ ಫಲಿತಾಂಶ ತಂದುಕೊಡುವಲ್ಲಿ ನಮ್ಮ ವಿದ್ಯಾರ್ಥಿಗಳು ಸಫಲರಾಗಿದ್ದಾರೆ. ವಿಶ್ವವಿದ್ಯಾನಿಲಯದಲ್ಲಿ ಚಿನ್ನದ ಪದಕಗಳು ಬಂದಾಗ ನಮಗೆ ಬಹಳ ಸಂತೋಷ ಆಗುತ್ತದೆ. ಆ ಘಟಿಕೋತ್ಸವದಲ್ಲಿ ಶಾಂತಿ ಕಾಲೇಜಿನ ವಿದ್ಯಾರ್ಥಿ ಎಕ್ಸ್ ಎನ್ನುವವನಿಗೆ ಅಥವಾ ಎ ಬಿ ಸಿ ಎನ್ನುವವನಿಗೆ ಇಂಥ ಚಿನ್ನದ ಪದಕ ಬಂತು ಅಂತ ಹೇಳ್ಬಿಟ್ಟು ಪತ್ರಿಕೆಗಳಲ್ಲಿ ಬಂದಾಗ ನಮಗೆ ಬಹಳ ಸಂತೋಷ ಆಗುತ್ತದೆ. ಹಾಗಾಗಿ ವಿದ್ಯಾರ್ಥಿಗಳು ಆ, ಯಾವುದೇ ಒಂದು ಶಿಕ್ಷಣ ಸಂಸ್ಥೆಗೆ ಆಸ್ತಿಯಾಗಿರ್ತಾರೆ ಅಂತಕ್ಕಂಥದ್ದು ನಂದಾದ್ರೂ ಭಾವನೆ. ಈಗ ನಾನು ಸೇವೆಯನ್ನು ಸಲ್ಲಿಸಬೇಕಾದ್ರೆ ನಮ್ಮ ಈ ಶಾಂತಿ ಶಿಕ್ಷಣ ಸಂಸ್ಥೆಯ ಅಂಗಸಂಸ್ಥೆಗಳ ಮುಖ್ಯಸ್ಥರು, ವಿಶೇಷವಾಗಿ ನಮ್ಮ ಮೇಡಮ್ ಬಂದಿದ್ದಾರೆ, ಅನಿತಾ ಮೇಡಮ್ ಅವರು ಅವರು ನನ್ನ ಎಲ್ಲಾ ಕಾರ್ಯಕ್ರಮಗಳಲ್ಲಿ ಆ ಸಹಕಾರವನ್ನು ನೀಡಿದ್ದಾರೆ. ಅವರಿಗೆ ವಿಶೇಷವಾಗಿ ಈ ಒಂದು ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಮುಂದುವರೆ ಮುಂದುವರೆದು ಈ ಸನ್ಮಾನ ಸಮಾರಂಭದಲ್ಲಿ ನನಗೆ ಆ, ಪ್ರಾಪ್ತವಾದ ಗೌರವ ಏನಿದೆ ಅದು ನನ್ನದಲ್ಲ, ಅದು ಅದು ನನ್ನ ಗುರುಗಳಿಗೆ ಸಲ್ಲಬೇಕದು. ಈ ಒಂದು ಸಮಾರಂಭದಲ್ಲಿ ನನಗೆ ಸಲ್ಲಿಕೆಯಾದಂತಹ ಗೌರವವನ್ನ ನನ್ನ ಎಲ್ಲಾ ಗುರುವರಿಯರಿಗೆ ನಾನು ಈಗ ಅದನ್ನು ನಾನು ವರ್ಗ ಮಾಡ್ತೀನಿ. ನಾನು ನನಗೆ ಪ್ರಾಥಮಿಕ ಶಾಲೆಯ ಹಂತದಿಂದ ಪ್ರೌಢಶಾಲೆ, ಮತ್ತೆ ನನ್ನ ಕಾಲೇಜು, ಮತ್ತೆ ನಾನು ಸ್ನಾತಕೋತ್ತರ ಪದವಿ ಅಧ್ಯಯನ ಮಾಡ್ತಾ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ನನಗೆ ವಿದ್ಯಾದಾನವನ್ನು ಮಾಡಿದಂತಹ ಎಲ್ಲಾ ನನ್ನ ಗುರುಗಳನ್ನ ಈ ಒಂದು ಸಂದರ್ಭದಲ್ಲಿ ನಾನು ಜ್ಞಾಪಕ ಮಾಡ್ಕೊಳ್ತೀನಿ. ಅವರಿಗೆ ಈ ಒಂದು ಪ್ರಶಸ್ತಿ ಅಥವಾ ಈ ಒಂದು ಮರ್ಯಾದೆ, ಗೌರವ ಏನ್ ಬಂದಿದೆ ಅದನ್ನು ಅವರಿಗೆ ವರ್ಗ ಮಾಡ್ತೀನಿ. ಆ, ಮುಂದುವರೆದು ನನ್ನ ಅಧ್ಯಯನದ ಸಮಯದಲ್ಲಿ ನನಗೆ ಉಚಿತ ದಾಸೋಹ, ಉಚಿತ ವಸತಿಯನ್ನು ಕಲ್ಪಿಸಿದಂತಹ ಆ ಜಯದೇವ ಹಾಸ್ಟೆಲ್ ಇರ್ಬೋದು, ತೋಟಪ್ಪ ಹಾಸ್ಟೆಲ್ ಇರ್ಬೋದು, ಸರ್ಪಭೂಷಣ ಮಠ, ಎಲ್ಲ ಮಠಗಳಲ್ಲಿ ಓದಿದಂತಹ ವ್ಯಕ್ತಿ. ಆ ಅವರ ಒಂದು ಅನ್ನ ದಾಸೋಹ ಇಲ್ಲದಿದ್ದರೆ ನಾವು ಈ ಸ್ಥಿತಿಗೆ ಬರ್ಲಿಕ್ಕೆ ಆಗ್ತಾ ಇರ್ಲಿಲ್ವೇನೋ. ಆ ಅದನ್ನು ನಾನು ಈಗ ನಾನು ಗೌರವದಿಂದ ಸ್ಮರಿಸ್ತೀನಿ. ಆ ಮತ್ತು ಆ ನನ್ನ ನಿಮ್ಮಗಳ ಈ ಒಂದು ಕಾಲೇಜಿನ ಅನುಬಂಧ ಇದೆಯಲ್ಲ, ಇದು ಇಲ್ಲಿಗೆ ಮುಗಿಯುವುದಿಲ್ಲ, ಇದು ಮುಂದುವರಿಯುತ್ತಾ ಹೋಗುತ್ತದೆ. ನನಗೆ ತೃಪ್ತಿ ಇದೆ ಮತ್ತು ಆತ್ಮ ಸಂತೋಷದಿಂದ ನಿಮ್ಮ ಸನ್ಮಾನವನ್ನ ಸ್ವೀಕರಿಸಿದ್ದೇನೆ. ಆದರೆ ಹೃದಯ ಮಾತ್ರ ಭಾರವಾಗಿದೆ. ವಿದ್ಯಾರ್ಥಿ ಮಿತ್ರರೇ, ಮಾತನ್ನ ಮುಗಿಸುವ ಮೊದಲು ಒಂದು ಸಣ್ಣ ನೆನಪನ್ನ ಬರೆದಿದ್ದೇನೆ ನಾನು. ಅದು ಎಲ್ಲ ನಮ್ಮ ಕಾಲೇಜಿನಿಂದ ಇನ್ಫ್ಲೂಯೆನ್ಸ್ ಪ್ರಭಾವ ಆಗಿರ್ತಕ್ಕಂಥದ್ದು. ಒಂದು ಸಣ್ಣ ನೆನಪು, ಅದನ್ನು ಹೇಳಿ ನಾನು ಕಾರ್ಯಕ್ರಮದಿಂದ ನಾನು ನನ್ನ ವೇದಿಕೆಯಿಂದ ವಿರಮಿಸ್ತಿದ್ದೇನೆ. ಆ ಸಮಯದ ಜೋಕಾಲಿಯಲ್ಲಿ ತೂಗಿದ ಅದೆಷ್ಟೋ ನೆನಪುಗಳು, ಸಮಯದ ಜೋಕಾಲಿಯಲ್ಲಿ ತೂಗಿದ ಅದೆಷ್ಟೋ ನೆನಪುಗಳು, ಕೆಲವೊಂದು ಸಿಹಿ, ಹಲವು ಕಹಿ, ಉಳಿದವುಗಳು ಸಿಹಿ ಕಹಿಗಳ ಮಿಶ್ರಣ. ಕೆಲವೊಂದು ನೆನಪುಗಳು ನಗುವಿನಲ್ಲಿ ಪುಟಿದಿದ್ದರೆ ಕೆಲವು ಬೇಸರದಲ್ಲಿ ಉಳಿದಿವೆ. ಇದು ನನ್ನ ಅನುಭವ. ಕಾಲಚಕ್ರ ಉರುಳಿದಂತೆ ಮಾಸಿ ಮರೆಯಾದ ಆ ಸವಿ ನೆನಪುಗಳನ್ನು ಮರುಕಳಿಸುವಂತೆ ಮಾಡಿದ ಈ ಸುಂದರ ಕ್ಷಣಗಳು ಎನ್ನ ನೆನಪಿನಂಗಳದಿಂದ ಜಾರದಿರಲಿ. ಓ ನನ್ನ ಆ, ನಲ್ಮೆಯ ವಿದ್ಯಾರ್ಥಿಗಳೇ, ಆ, ಇದು ನಿಮಗೆ ನನ್ನ ಹೃದಯಾಂತರಾಳದ ಧನ್ಯವಾದ. ನಮಸ್ಕಾರ.